ಜ್ಞಾನಾಂಕಂ ಭವತಾರಕಂ ಗುರು ಶಿವಾನಂದಂ ವಂದೇ ವಂದಂ ಚಾತಿ. Gurudev Atmanand ರ ನೂತನ ಆಶ್ರಮದ ಉದ್ಘಾಟನೆ ಹಾಗೂ ಶಿಲಾಮೂರ್ತಿಯ ಪ್ರತಿಷ್ಠಾಪನೆ ಅಂಗವಾಗಿ ಇವತ್ತಿನ ಈ ವೇದಿಕೆಯ ಮೇಲೆ ಆಸೀನರಾಗಿ ಅಧ್ಯಕ್ಷತೆಯ ನುಡಿಗಳನ್ನು ನುಡಿದಂಥ ಬಸವರಾಜ ಪಂಡಿತರಲ್ಲಿ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿ ತಮ್ಮ ಅನುಭವ ಅಮೃತವನ್ನು ಹಂಚಿಕೊಂಡಂತ ಎಲ್ಲ ಗುರುಬಂಧುಗಳಲ್ಲಿಯೂ ಹಾಗೂ ಊರಿನ ಗ್ರಾಮ ಪಂಚಾಯತಿಯ ಸದಸ್ಯರು ಹಾಗೂ SDMCಯ ಸದಸ್ಯರು ಹಾಗೂ ಗ್ರಾಮದ ಗುರು ಹಿರಿಯರಲ್ಲಿಯೂ ಮಾತೆಯರಲ್ಲಿಯೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಸುಖ ಸ್ವರೂಪರೇ, ಇಲ್ಲಿವರೆಗೂ ಈ ಕಾರ್ಯಕ್ರಮದ ವಿಷಯದ ಕುರಿತಾಗಿ ತಾವೆಲ್ಲ ಕೇಳಿರಿ. ಮನುಷ್ಯ ಜನ್ಮದ ಲಾಭ ಯಾವುದು ಅನ್ನೋದ್ರ ಬಗ್ಗೆ ಸಾಮಾನ್ಯವಾಗಿ ನಾವೆಲ್ಲ ತಿಳ್ಕೊಂಡ್ಬಿಟ್ಟಿದ್ದೆವು. ನಾವು ಯಾರು ಅಂತಂದ್ರ ಶರೀರ, ಶರೀರಕ್ಕಿಟ್ಟಂತ ಹೆಸರು ಅಥವಾ ಇದು ಮಾಡ್ತಕ್ಕಂಥ ಉದ್ಯೋಗ ನಂದು, ನಾನ ಈ ಉದ್ಯೋಗವನ್ನು ಮಾಡುವ ಅಂತ ತಿಳ್ಕೊಂಡು ಇದರೊಳಗ ಸುಖಿ ಆಗ್ಬೇಕಂತ ಸಾಕಷ್ಟು ಹೋರಾಟ ಮಾಡ್ತಾನ ಇದ್ದೇವೆ. ಆದ್ರೆ ಮಹಾತ್ಮರು, ಅನುಭವಿಗಳು ನಮಗೆ ಎಚ್ಚರಿಸ್ತಾರ, ನೀ ತಿಳ್ಕೊಂಡಿದ್ದು ಇದು ಸತ್ಯ ಅಲ್ಲಪ್ಪ, ಇದು ಮಿಥ್ಯ ಐತಿ. ಈ ಮನುಷ್ಯ ಜನ್ಮವನ್ನು ಪಡೆದು ಬಂದು ನೀನು ಇದ ಸುಳ್ಳನ್ನ ಸತ್ಯ ಅಂತ ನಂಬಿಕೊಂಡು ಸುಮ್ಮನೆ ಕಾಲ ಕಳೆದು ಹೋದ್ರ ವ್ಯರ್ಥ ಹೊಕ್ಕೈತೆ ಅಂತ ತಿಳ್ಕೊಂಡು ಅವರು ಹೇಳ್ತಾರ, ನೀನು ಯಾರದೆ ಅನ್ನೋದನ್ನು ವಿಚಾರ ಮಾಡು. ಯಾಕಂದ್ರೆ ಇದು ಸಮ ಇಲ್ಲದಾರದಂತ ವಿಷಮ ಸಂಸಾರದೊಳಗೆ ನೀನು ಕುಂತ ಇದನ್ನ ಸಮ ಮಾಡಿ ಸುಖ ಹೊಂದಬೇಕಂತ ಹೊಂಟಿ ನೀನು. ಇದು ಎಂದೂ ಸಮ ಆಗ್ಲಾರ್ದು ಅಂತ.
ಈ ವಿಷಮ ಸಂಸಾರ ಇದು ಹೆಂಗೈತಿ ಅಂತ ವಿಚಾರ ಮಾಡಿ ನೋಡ್ಕೋ. ಇದು ಸಮ ಐತು ಹೆಂಗು ಅಂತ ನೋಡ್ಕೋ. ಅದನ್ನ ಹೊರಗಿಂದ ವಿಷಮ ಅಂತ ತಿಳ್ಕೊಳಕ್ಕಿನ ಪೂರ್ವದಲ್ಲಿ ಈ ಶರೀರ ನಾನು ನಂದು ಅಂತ ಹಿಡ್ಕೊಂಡು ಹೊಂಟಿಯಲ್ಲ, ಈ ಶರೀರ ಇದು ಸಮ ಆಯ್ತು ಏನ ವಿಷಮ ಆಯ್ತು ಅಂತ ಇದನ್ನ ತಿಳಿದು ನೋಡು. ಈ ಶರೀರ ಸಮ ಇಲ್ಲ ಅನ್ನೋದು ಅವಾಗ ನೀ ವಿಚಾರ ಮಾಡಿದಾಗ ಹೊಳಿತೈತಿ. ವಿಚಾರ ಮಾಡದ ಇದ್ರ ಇದು ಹೊಳಿದ ಇಲ್ಲ ಅಂತ. ಇದು ಸಮ ಐತೆ ಅನ್ನುವಂತ ವಿಚಾರ ಮಾಡಿ ನೋಡಿಲ್ಲ ನಾವು. ಇದನ್ನ ದಿನಂಪ್ರತಿ ಇದ ನಾನು ನಂದು ಅಂತ ಇದ್ರ ಕೂಡ ತದಾತ್ಮ ಬುದ್ಧಿ ಉಳ್ಳವರಾಗಿ ಇದ ನಂದು ಇದ ನಾನು ಅಂತ ವ್ಯವಹಾರ ಮಾಡಾಕತ್ತೇವಂತನ ಇದು ಹೆಂಗೈತಿ ಅನ್ನೋದು ಗೊತ್ತಾಗಲ್ಲ. ವಿಚಾರ ಮಾಡಿ ನೋಡಿದ್ರೆ ವಿಷಮ ಐತಿದು, ಸಮ ಇಲ್ಲ. ಆದ್ರೂ ಕೂಡ ಇದರಿಂದ ಸುಖ ಹೊಂದಬೇಕು ಅಂತ ಹೊಂಟೇವು. ವಿಷಮದಲ್ಲಿ ಎಂದೂ ಸುಖ ಇಲ್ಲ ಅಂತ ಹೇಳ್ತಾರ. ಸಮ ಇದ್ದಲ್ಲಿ ಸುಖ ಐತಿ, ಸಮಸ್ಥಿತಿ ಉಳ್ಳವನಾಗು ಅಂತ ಹೇಳ್ತಾರ. ಅದನ್ನ ನಾವು ವಿಚಾರ ಮಾಡಿಲ್ಲ. ನೋಡಿದ್ರೆ ಶರೀರ ಸಮ ಐತನೋ ಅಂತ ನೋಡಿದ್ರೆ ಒಂದ್ ಕಡೆ ಇದ್ದಂಗ ಮತ್ತೊಂದ್ ಕಡೆ ಇಲ್ಲ, ಎಡದಂಗ ಬಲ ಇಲ್ಲ ಐತನೋ ನೋಡ್ರಿ. ಇದು ನಂದ ನಾನು ಅಂತ ಹೇಳ್ತೇವು ಖರೆ, ಆದ್ರೆ ಇದರೊಳಗೆ ಸಮ ಐತೇನೋ ಇದು ಎಡದಂಗೆ ಬಲ ಇಲ್ಲ, ಬಲದಂಗೆ ಎಡ ಇಲ್ಲ. ಓಲಿ ಒಂದ ಕೈಯನ್ನು ಹಸ್ತದಲ್ಲೇ ಐದು ಬಳ್ಳುಗಳ ಸಮಾಧಾನವನ್ನು ಇವು ಐದು ಬಳ್ಳು ಕೂಡ ವಿಷಮದವು, ಸಮ ಇಲ್ಲ, ಸಮ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರ ಈ ವಿಷಮದೊಳಗಿದ್ದುಕೊಂಡು ನೀನು ನಾನು ಸಮಾಧಿನಿ ಅಂತ ತಿಳ್ಕೊಂಡಾಗ ಬರ್ತೈತೆ ಅಂತ ತಿಳ್ಕೊಂಡ ಅವ್ರು ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಹೇಳಿ ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ ಯಾಕೆ ಹೇಳಿದ್ರು ಅಂದ್ರೆ, ಈ ವಿಷಮದೊಳಗೆ ಇದ್ದುಕೊಂಡು ಕೂಡ, ಈ ವಿಷಮ ಸಂಸಾರದೊಳಗೆ ಇದ್ದುಕೊಂಡು ಕೂಡ, ಈ ಶರೀರದೊಳಗೆ ಇದ್ದುಕೊಂಡು ಕೂಡ ನೀನು ನಾ ಸಮಾಧಿನಿ ಅಂತ ತಿಳ್ಕೊಂಡಾಗ ಬರ್ತೈತೆ ಅಂತ ತಿಳ್ಕೊಂಡ ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ ಅಂತ ಹೇಳಿದ್ರು. ಅಂತ ಒಂದು ಶರೀರವನ್ನ ಧಾರಣೆ ಮಾಡಿ ಬಂದು ಕೂಡ ನಾನು ಯಾರು ಇದರೊಳಗಂತ ವಿಚಾರ ಮಾಡಿದ ಇದ್ರ ನಮ್ಮಂತ ಮೂರ್ಖರ ಯಾರು ಇಲ್ಲ ಅಂತ ಶಿವಾನಂದವರು ಕೂಡ ಎಚ್ಚರಿಸುವಂತ ಬಂದ್ರು. ಯಾಕಂದ್ರೆ ಈ ವಿಚಾರ ಮಾಡಕ್ ನೀ ವೇಳೆಯನ್ನು ಕೊಡ್ಲಿಲ್ಲ ಅಂದ್ರ ವ್ಯರ್ಥ ಹೋಗ್ಬಿಡ್ತತಿ ಅಂತ. ಇದಕ್ಕಾಗಿ ವೇಳೆಯನ್ನು ಕೊಡು ನೀನು. ಹಿಂದ ಅನೇಕ ಜನ್ಮಗಳನ್ನ ಎದೋ ಇದಕ್ಕೆ ವಿಷಮದೊಳಗೆ ಸಮ ಮಾಡಿ ಸುಖ ಹೊಂದಬೇಕಂತ ಸಾಕಷ್ಟು ಕಳೆದು ಬಂದಿ.
ಅಲ್ಲಿ ಸಿಕ್ಕಿಲ್ಲ. ಯಾಕಂದ್ರೆ ಸಮತ್ವ ಅನ್ನೋದು ಹೊರಗಿಲ್ಲ, ಸಮತ್ವ ಅನ್ನೋದು ನಿನ್ನ ಐತಿ, ನಿನ್ನೊಳಗೆ ಐತಿ. ಅದು ಅದನ್ನ ಹೊರಗೆ ಹುಡುಕಕತ್ತಿ, ನೀ ದುಃಖವನ್ನು ಅನುಭವಿಸಕತ್ತಿ. ಅದಕ್ಕೆ ನಿನ್ನೊಳಗೆ ಅದನ್ನ ನೋಡ್ಕೋ, ನೀ ಸಮಾಧಿ, ವಿಷಮ ನೀನಿಲ್ಲ ಅಂತ ಒಂದು ವಿಚಾರವನ್ನ ಸತತ ಮಾಡಬೇಕಾಗೈತಿ. ಎದ್ದಾಗ ಬಿದ್ದಾಗ ಈ ವಿಚಾರವನ್ನು ಮಾಡ್ತಾ ಹೋದ್ರೆ ಮಾತ್ರ ಈ ಮನುಜ ಕುಲದ ಜನನದ ಲಾಭವನ್ನು ನಾವು ಮಾಡ್ಕೊಳ್ಳಿಕ್ ಬರ್ತೈತಿ ಅಂತ ಶಿವಾನಂದಜ್ಜವ್ರು ಹೇಳ್ತಿದ್ರಂತ. ಮನ್ಯಾಗ ಹೆಣ ಇದ್ರು ಕೂಡ ಇದನ್ನ ಶ್ರವಣವನ್ನ ಬಿಡಬ್ಯಾಡ್ರಿ ಅಂತ ಹೇಳ್ತಿದ್ರಂತ. ಇದನ್ನ ಕೇಳಿದಂತ ನಾಗ್ನೂರೊಳಗ ಒಬ್ಬ ಮುದುಕಿ ಶ್ರವಣ ಕಾಲಕ್ಕ ಏನೇನು ಬೆಳಿಗ್ಗೆ 6 ಗಂಟೆ ಆಗೈತಿ ಸಮಯ, 5:40 ಹಿಂಗ ಆಗಿತ್ತಂತ, ಶಾಸ್ತ್ರಕ್ಕೆ ಹೋಗೋ ಟೈಮ್ ಆಗಿತ್ತು, ಮಗ ಸತ್ತು ಬಿಟ್ಟಂತ. ಏನ್ ಮಾಡ್ತಿದ್ರು? ನಾವಾಯ್ರು ಏನ್ ಮಾಡ್ತಿದ್ದೀವ್ರಿ ಹೇಳ್ರಿ? ಎಲ್ಲಾ ಓಣ್ಯಾಗ ಇದ್ದಾರ್ನ ಬಿದ್ದಾರ್ನ ಎಲ್ಲಾರ್ನು ಗೂಳ ಹಾಕೊಂಡ ರೋದನ ಮಾಡ್ಕೊಂತ ಹೊಯ್ಕೊಂತ ಕುಂತ ಬಿಡ್ತಿದ್ವಿ. ಆದ್ರ ಆ ಮುದುಕಿ ಅಜ್ಜವರಿಂದ ಈ ಉಪದೇಶವನ್ನು ಕೇಳಿದಂತಾಕಿ ದಿನ ಶ್ರವಣವನ್ನು ಮಾಡ್ತಂತ ಮುದುಕಿ ಏನ್ ಮಾಡಿಲ್ಲ ಅಂತಂದ್ರ ಆ ಹೆಣದ ಮೇಲೆ ಒಂದು ಚಾದರ್ ಹೊಂದಿಸಿ ಮನೆಗೆ ಚಿಲಕ ಹಾಕಿ ಶ್ರವಣಕ್ಕೆ ಹೋದ್ಲಂತ. ಶ್ರವಣ ಮುಗಿಸಿ ಶಾಸ್ತ್ರವನ್ನ ಕೇಳಿ ಶಾಸ್ತ್ರ ಬಿಟ್ಟು ಬಂದ ಮೇಲೆ ಚಿಲಕ ತೆಗೆದು ಓಣ್ಯನ್ನ ಹಿರಿಯರಿಗೆ ಹೋಗಿ ಹೇಳಿ ಕರೆದು, ನನ್ನ ಮಗ ಸತ್ತಾನ್ರಿಪ್ಪ ಇವತ್ತ, ಹಿಂಗಾಗಿತ್ತು, ಬಂದ ಮುಂದಿನ ಕಾರ್ಯವನ್ನ ಕೈಕೊಳ್ರಿ ಅಂತ ಹೇಳಿ. ಅಂತ ಒಂದು ಬಲವಾದಂತ ಶ್ರದ್ಧೆ ಉಳ್ಳಂತ ಅವ್ರು ಆದಾಗ ಮಾತ್ರ ನಮಗೆ ಇದು ಹತ್ತೈತಿ ಅಂತ. ಯಾಕಂದ್ರೆ ಅದನ್ನ ಇನ್ನೊಂದು ಕ್ಷಣಕ್ಕೆ ಮಾಡಬಹುದು ಅದನ್ನು. ಆದ್ರ ಶ್ರವಣ, ಅವತ್ತಿನ ಶ್ರವಣದೊಳಗೆ ಏನ್ ಬಂದೈತಿ ಅದು ಅತಿ ಮುಖ್ಯ ಅಂತ. ಯಾಕಂದ್ರೆ ಮತ್ತ ಪುನಃ ಬರೋದಿಲ್ಲ ಅಂತ. ಮಹಾತ್ಮರ ಬಾಯಿ ಒಳಗೆ ಆ ಒಂದು ದಿನದ ಶ್ರವಣದೊಳಗ ಒಂದು ಕಾಲದೊಳಗ ಬಂದಂತ ವಿಚಾರಗಳು ಮತ್ತೊಂದು ಕಾಲದಾಗ ಬರೋದಿಲ್ಲ. ಅವಾಗ ತಿಳ್ಕೊಂಡಾಗ ಅದು ಸ್ವಾರ್ಥಕತೆ ಆಗುತ್ತ ಅಂತ ತಿಳ್ಕೊಂಡು ಶ್ರವಣವನ್ನ ತಪ್ಪಿಸ್ಬೇಡ್ರಿಪ್ಪ ಅಂತ ಹೇಳ್ತಿದ್ರಂತ. ಯಾಕಂದ್ರೆ ಶ್ರವಣ ಅಂತಕ್ಕಂಥದ್ದು ಲೋಕೋತ್ತರ ಸಾಧನ ಅಂತ. ಈ ಮನುಷ್ಯ ಜನ್ಮದ ಲಾಭವನ್ನು ಮಾಡ್ಕೊಳ್ಳಕ್ಕೆ ಏಕೈಕ ಒಂದು ಸಾಧನ ಯಾವ್ದರ ಐತೆ ಅಂದ್ರ ಅದ ಶ್ರವಣ ಒಂದ. ಶ್ರವಣ ಬಿಟ್ಟು ಬೇರೆ ಯಾವ್ದರ ಕರ್ಮದಿಂದ ನಾ ಈ ಮನುಷ್ಯ ಜನ್ಮದ ಸ್ವಾರ್ಥಕತೆಯನ್ನ ಮಾಡ್ಕೊಂತೇನಂದ್ರ, ಇದರ ಲಾಭವನ್ನ ನಾ ಮಾಡ್ಕೊಂತೇನಂದ್ರ ಎಂದೂ ಸಾಧ್ಯ ಇಲ್ಲ. ಅದಕ್ಕೆ ಅದು ಕರ್ಮದಿಂದ ಸಿಗುದಿಲ್ಲ, ಜ್ಞಾನದಿಂದ ಮಾತ್ರ ಈ ಮನುಷ್ಯ ಜನ್ಮವನ್ನ ನಾವು ಸ್ವಾರ್ಥಕತೆಯನ್ನ ಮಾಡ್ಕೊಳಕ್ ಸಾಧ್ಯ ಐತಿ, ಇದರ ಲಾಭವನ್ನು ಮಾಡ್ಕೊಳ್ಳಕ್ ಸಾಧ್ಯ ಐತಿ ಅಂತನ ಶ್ರವಣ ಲೋಕೋತ್ತರ ಸಾಧನ ಅಂತ ಹೇಳಿ. ಅಂತ ಶ್ರವಣವನ್ನ ನಾವು ಬಿಟ್ಟು ಬಿಡದ ಕೇಳಿದಾಗ ಮಾತ್ರ ಎಲ್ಲೋ ಈ ವಿಚಾರ ಹೊಳಿತೈತಿ ಒಂದು ಮೂಲೆ. ಹೌದಲ್ಪ, ನಾನು ಬಂದಿದ್ದು ವ್ಯರ್ಥ ಅಲ್ಲ, ನನ್ನ ನಿಜವನ್ನ ತಿಳಿದ್ಲನ ಈ ಶರೀರವನ್ನ ಸುಮ್ಮನೆ ಹಾಳು ಮಾಡಕೋತಲ್ಲ ಅನ್ನೋದು ಹೊಳಿತೈತಿ. ಇಲ್ಲ ಅಂದ್ರೆ ಯಾರಿಗೆ ಹೊಳಿತೈತಿ ಹೇಳ್ರಿ? ಇಷ್ಟೆಲ್ಲ ಕರ್ಮದೊಳಗೆ ಅನೇಕ ಶರೀರಗಳನ್ನು ಬಿಟ್ಟು ಬಂದ್ರು ಕೂಡ ಈ ಮನುಷ್ಯ ಶರೀರನೂ ಕೂಡ ಅದಕ್ಕಾಗಿ ಕಳ್ಯಾಕತ್ರ ಹೊಳಿಬೇಕು ಅವಾಗ. ಅದಕ್ಕೆ ಅವ್ರು ಹೇಳ್ತಾರ, ಸುಮ್ಮನೆ ಕಾಲವನ್ನು ಕಳೆದು ಸತ್ತು ಹೋದ್ರೆ ಎದಕ್ ಬಂತು? ನಿಜವನ್ನ ನಂಬಿಲ್ಲ ನಾವಿಲ್ಲ. ನಿಜ ಯಾವುದು ಅನ್ನೋದನ್ನ ನಂಬಿದ್ರೆ ಇದು ಹೊಳಿತಿತ್ತು. ಸುಳ್ಳನ್ನ ನಂಬಿವು. ಈ ಶರೀರ ಒಂದ್ ಅವಸ್ಥೆ ಒಳಗಿರುವಂತಹ ಶರೀರ ಇದ ನಾನು ನಂದು ಅಂತ ನಂಬಿವಂತನ ನಮ್ಮ ದುಃಖ ಆಗತೈತಿ. ಅದಕ್ಕೆ ಮಹಾತ್ಮರು ಹೇಳ್ತಾರ, ಇದು ನೀನಲ್ಲಪ್ಪ, ನಿಂದು ಅಲ್ಲಿದು, ಇದರ ಲಾಭವನ್ನ ನೀ ಮಾಡ್ಕೋಬೇಕಾಗಿತ್ತಂದ್ರೆ ನಿನ್ನೊಳಗೆ ನೀ ತಿಳಿದು ನೋಡ್ಕೊ. ನಿನ್ನೊಳಗೆ ನೀ ಎಲ್ಲಿವರೆಗೂ ತಿಳಿದಿಲ್ವೋ ಅಲ್ಲಿವರೆಗೆ ಈ ಮನುಷ್ಯ ಜನ್ಮದ ಸ್ವಾರ್ಥಕತೆಯನ್ನು ಮಾಡ್ಕೊಳಕ್ಕಾಗುದಿಲ್ಲ ಅಂತ ಮಹಾತ್ಮರು ನಮ್ಗೆ ಎಚ್ಚರಿಸ್ತಾರ. ಅಂತ ವಿಚಾರದೊಳಗೆ ನಾವು ಹೆಚ್ಚು ಕಾಲ ಕಳಿಬೇಕಾಯ್ತು. ಏನೋ ಒಂದು ದಿನದ ಕೆಲಸ ಅಲ್ಲಿದು, ಜನ್ಮ ಜನ್ಮಾಂತರದ ತಪಸ್ಸು ಅಂತ. ಶಿವಾನಂದವ್ರು ಎಷ್ಟು ಜನ್ಮದಿಂದ ಆ ಆ ಪ್ರಯತ್ನ ಮಾಡಿದ್ರು ಏನೋ ಅಂತ. ಒಂದ ಎರಡು ದಿನದ್ದಲ್ಲದು. ಯಾವಾಗ ಬೇಕಾದಾಗ ಎಲ್ಲಿ ಬೇಕಾದಾಗ ಹೆಂಗೆ ಬೇಕಾದಂಗ ಇದ್ರು ಕೂಡ ಆ ತಮ್ಮ ನಿಜದ ಇರುವಿನಲ್ಲೇ ಇರ್ತಿದ್ರು. ಮೂರು ಮೂರು ದಿನ ತನನು ಉತ್ತಾನ ಹಾಕಿದ್ದಿಲ್ಲ ಅಂತ. ನಾಗನೂರ್ನೊಳಗಿದ್ದಾಗ ಮೂರ್ ಮೂರು ಒಂದೊಂದು ವಾರ ತನನು ಎಚ್ಚರಕ್ಕಿದ್ದಿಲ್ಲ ಅಂತ. ದೇಹ ಭಾವ ಅಳದ ತಮ್ಮ ನಿಜ ಸ್ಥಿತಿ ಒಳಗ ಉಳಿತಿದ್ರಂತ. ಯಾವಾಗ ಯಾವಾಗ ಜನರ ಸಂಪರ್ಕ ಹೆಚ್ಚಾಯ್ತು ಆ ಅವಸ್ಥೆ ಹೋಗ್ಬಿಡ್ತಂತ. ಗದಿಗಿಗೆ ಬಂದ ಮೇಲಂತೂ ಆ ಅವಸ್ಥೆ ದೂರ ಆಗಿಬಿಡ್ತದೆ. ಯಾಕಂದ್ರೆ ಜನರ ಸಂಪರ್ಕ, ಮೇಲಿಂದ ಮೇಲೆ ಜನರ ದರ್ಶನ ಮಾಡುದು, ಹೀಗಾಗಿ ಆ ಸಂಪರ್ಕದಿಂದ ತಮ್ಮ ನಿಜಾನಂದದಿಂದ ಅವ್ರು ಹೊರಗೆ ಬರಾಕತ್ರು. ಅದಕ್ಕೆ ಅಂತ ಒಂದು ಸ್ಥಿತಿಯನ್ನ ಪ್ರತಿಯೊಬ್ಬರಿಗೂ ಹೊಂದಲಿಕ್ಕೆ ಬರ್ತೈತಿ ಅಂತ ತೋರಿಸ್ಕೊಟ್ಟಂತ ಮಹಾತ್ಮರ ವಿಚಾರಗಳನ್ನು ನಾವು ಕೇಳೋದ್ರಿಂದ ಈ ಮನುಷ್ಯ ಜನ್ಮದ ಲಾಭವನ್ನು ಮಾಡ್ಕೊಳ್ಳಿಕ್ಕೆ ಬರ್ತೈತಿ ಅಂತ. ಅಂತ ಒಂದು ವ್ಯವಸ್ಥೆ ಒಳಗೆ ನಾವು ತೊಡಗಬೇಕಾಗಿತ್ತು. ಬರೇ ಸುಮ್ಮನೆ ಇದ ವಿಷಯಕ್ಕೆ ಕಾಳು ಕೂಳು ಜೋಡು ಗೂಡಿಗಾಗಿನ, ಬರೇ ಬಾಯಿಯ ವಿಶೇಷ ಸಂಪತ್ತಿಗಾಗಿನ ಈ ಶರೀರವನ್ನ ದುಡಿಸಿ ಈ ಶರೀರದ ವನ್ನ ಬಳಕೆ ಮಾಡಿಕೊಂಡ್ರೆ ವ್ಯರ್ಥ ಅಂತ. ಬಂದದ್ದು ವ್ಯರ್ಥ ಹೋಗ್ಬಿಡ್ತೈತಿ ಅಂತ. ಎಂತ ಮಾನವ ಜನ್ಮ ಏನ್ ಕೊಟ್ರು ಸಿಕ್ಕೇತಪ್ಪ ಅಂತ ಹೇಳಿದ್ರು ದಾಸರೆಲ್ಲ ಹೇಳ್ಯಾರಲ್ಲ, ಎಂತ ಮಾನವ ಜನ್ಮ ಏನ್ ಕೊಟ್ರು ಸಿಕ್ಕೇತಪ್ಪ ಇದು, ಹೆಂಗ್ ಇದಕ್ ಬೆಲೆನ ಕಟ್ಲಿಕ್ಕೆ ಬರುದಿಲ್ಲ ತಿಳ್ಕೊಂಡ್ರ. ತಿಳ್ಕೊಳ್ಳಿಲ್ಲ ಅಂದ್ರೆ ಇದರಂತ ಹೀನ ಜನ್ಮನ ಯಾವ್ದು ಇಲ್ಲ ಅಂತ. ಪಶು ಪಕ್ಷಾದಿಗಳ ಹೀನ ಆ ಜನ್ಮಕ್ಕಿನ್ನೂ ಹೀನ ಜನ್ಮ ಅಂತ. ಅವು ವ್ಯವಸ್ಥಿತವಾಗಿರೋ ಜೀವನ ಕ್ರಮವನ್ನ ಸಾಗಿಸ್ತಾವ. ನಮ್ದು ವ್ಯವಸ್ಥೆನೇ ಇಲ್ಲ. ಹೆಂಗ ಬೇಕಾದಂಗ, ಯಾವಾಗ ಬೇಕಾದಂಗ, ಏನಕ್ ಬೇಕಾದಂಗ ಎದೆದಕ್ಕೋ ಉಪಯೋಗ ಮಾಡ್ತೇವೆ. ಯಾಕಂದ್ರ ಐದು ಇಂದ್ರಿಯಗಳು, ಐದು ವಿಷಯ ಸಂಪರ್ಕವನ್ನ ನಾವು ಹೆಂಗ ಉಪಯೋಗ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲದ ಅವ್ನ ಬಳಕೆ ಮಾಡ್ಕೊಂಡೆ ನಮ್ಮ ಆಯುಷ್ಯವನ್ನ ನಾವು ಕಡಿಮೆ ಮಾಡ್ಕೊಂಡಿದ್ದು. ಅದಕ್ಕೆ ಅವ್ರು ಹೇಳ್ತಾರ, ಇದನ್ನ ಸರಿಯಾಗಿ ಉಪಯೋಗ ಮಾಡ್ಕೋ, ಅಮೂಲ್ಯವಾದಂತ ರತ್ನ ಐತಿದು, ಇದನ್ನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿಲ್ಲ ಅಂದ್ರೆ ಮತ್ ಇದು ಬರಾಕ ಹುಲ್ಲು ಕಡ್ಡಿ ಜನ್ಮ ಅಲ್ಲ, ಬಂದೈತಿ, ಬಂದದ್ದನ್ನ ಸರಿಯಾಗಿ ಉಪಯೋಗ ಮಾಡ್ಕೊ ನೀನು, ಎದೆದಕರ ಇದನ್ನ ಕಳಿಬೇಡ ಅಂತ. ಅದಕ್ಕೆ ಮನುಷ್ಯ ಕುಲದ ಜನನದ ಲಾಭ ನಾವು ಮಾಡ್ಕೋಬೇಕಾಗಿತ್ತಂದ್ರ ನಾನ್ ಯಾರು ಅಂತ ತಿಳ್ಕೊಬೇಕಾಯ್ತಿ. ಅದನ್ನ ಮತ್ತೊಂದ್ ಕಡೆ ಅವ್ರು ಹೇಳ್ತಾರ, ಇದ ಒಂದು ಇದನ್ನ ಇಟ್ಕೊಂಡು ತಳುವದೇ ಮಾಡ್ಕೋದು ಯಾವುದು ಅಂದ್ರ ಭವಹರಣ ಅಂತ. ತಡ ಮಾಡದೆ ಮನುಷ್ಯನಿಗೆ ಮಾಡ್ತಕ್ಕಂತ ಕರ್ತವ್ಯ ಕರ್ಮ ಯಾವ್ದಾದರೂ ಐತೇನೋ ಅಂತ ಕೇಳಿದ್ರ ಬೇರೆ ಯಾವ್ದು ಇಲ್ಲ, ತನ್ನ ನಿಜವನ್ನ ಅರಿದು ಅದಕ್ಕಾಗಿ ಈ ಜೀವನವನ್ನ ಮೀಸಲಿಡಬೇಕು ಅಂತ. ನಿನಗೊಂದು ದೇಹವಿದನ್ನು ತೊಟ್ಟು ತಪುವಾಂತು ಗುರು ಶಂಭುಲಿಂಗವಾಗಿರಲಲ್ಲೆ ಮನುಜ, ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು, ಕೆಡುವ ಕಾಯ್ದ ಮೋಹನು ಮಾನೆ ಮನುಜ. ಕೆಟ್ಟ ಹೋಗ್ತಕ್ಕಂತ ಕಾಯ ಇದು. ಯಾರಿಗ ಉಪಯೋಗ ಬಂತಿದು? ಕೆಟ್ಟ ಹೋದ್ಮೇಲೆ ನಿನಗೂ ಉಪಯೋಗಕ್ಕೆ ಬರ್ಲಿಲ್ಲ, ನೀನು ಇದರ ಲಾಭವನ್ನು ಮಾಡ್ಕೊಳ್ಳಿಲ್ಲ, ಇನ್ನೊಬ್ಬರಿಗೂ ಇದರ ಲಾಭ ಆಗ್ಲಿಲ್ಲ. ಕೆಟ್ಟ ಹೋತು, ಯಾರು ಉಪಯೋಗ ಮಾಡ್ಕೊಂತಾರ ಇದನ್ನ? ಇದ್ರ ಮ್ಯಾಲೆ ಎಷ್ಟೇ ಪ್ರೀತಿ ಉಳ್ಳವರಾದ್ರೂ ಕೂಡ ಇದ್ರ ಒಳಗಿನ ಚೈತನ್ಯ ಹೋತಂದ್ರ ಯಾರಾದ್ರೂ ಇಟ್ಕೊಂತಾರನು ಇದನ್ನ ಅಂತಂದ್ರ ಇಲ್ಲ. ಪಶು ಪಕ್ಷಾದಿಗಳ ಚರ್ಮವನ್ನ ಎದಕ್ಕೂ ಬಳಕೆ ಮಾಡ್ಕೊಂತೇವ್ ನಾವು, ಆದ್ರೆ ಇದರ ಚರ್ಮವನ್ನ ಇದನ್ನ ಯಾವ್ದಾರು ಒಂದು ಅಂಗವನ್ನ ಎದಕ್ಕಾರ ಉಪಯೋಗ ಮಾಡ್ಕೊಂತೇವ್ ನಾವು ಅಂತಂದ್ರೆ ಇಲ್ಲ. ಕೆಟ್ಟ ಹೋದ್ಮೇಲೆ ಯಾರು ಉಪಯೋಗ ಮಾಡ್ಕೊಳಕ್ ಆಗುದಿಲ್ಲ. ಲಘುನ ಓದ್ ಮಣ್ಣು ಕೊಡ್ರಿ ಅಂತ ಹೇಳ್ತಾರ, ಇಟ್ಕೊಳ್ಳೋದಿಲ್ಲ. ಇನ್ನೊಂದ್ ತಾಸು ಹೆಚ್ಚಿಗೆ ಇಟ್ಕೊಂತೇವಂದ್ರೆ ಏನಂತಾರ, ಸೋರಾಕತ್ತೈತಿ, ನಾರಾಕತ್ತೈತಿ, ಮೊದ್ಲೇಕ್ ಓದ್ ಮಣ್ ಮಾಡ್ರಿ ಅದನ್ನ. ಕುಂದ್ರಾಕ ಆಗೋಲ್ಲಲ್ಲಿ ಏನ್ ನಿಮಗ್ ತಿಳುವಳಿಕೆ ಐತಿಲ್ಲೋ ಮೊದ್ಲೇಕ್ ಮಣ್ ಮಾಡ್ರಿ ಅಂತಾರ. ಅದಕ್ಕೆ ಅದಕ್ಕೆ ಕೆಡೋದ್ರೊಳಗಾಗಿ ಈ ಮನುಷ್ಯ ಕುಲದ ಜನರ ಲಾಭವನ್ನು ನಾವು ಮಾಡ್ಕೋಬೇಕಾಯ್ತು. ಅಂದ್ರೆ ಮಾತ್ರ ಶ್ರೇಷ್ಠ ಅಂತ, ಇಲ್ಲ ಅಂದ್ರೆ ವ್ಯರ್ಥ ಹೋಗ್ಬಿಡ್ತೈತಿ. ಅದಕ್ಕೆ ನಾವು ಹೆಚ್ಚು ವೇಳೆಯನ್ನ ಶಿವಾನಂದವ್ರು ಹೇಳ್ತಾರ, ಎದ್ದಾಗಿಂದ ಹಿಡಿದು ನಿದ್ರೆ ಬರೋತನ, ಆಮೇಲೆ ಹುಟ್ಟಿದ ಆರಬ್ಧದಿಂದ ಸಾವು ಬರೋತನನು ಕೂಡ ನಿರಂತರವಾಗಿ ಶ್ರವಣ ಮನನ ನಿಧಿಧ್ಯಾಸನದೊಳಗೆ ಕಳೆದ ಮನುಷ್ಯ ಜನ್ಮದ ಕರ್ತವ್ಯ ಐತಿ ನೋಡು. ಅದ್ರ ಹೊರತಾಗಿ ಬೇರೆ ಕರ್ತವ್ಯ ಕರ್ಮಗಳೇ ಇಲ್ಲ ಅಂತ. ಬೇರೆ ಯಾವ ಕರ್ತವ್ಯ ಕರ್ಮಗಳು ಇಲ್ಲ. ಏನ್ ಅಂದನ ಅದನ್ ಮಾಡ್ಬೇಕ್ರಿ ಇದನ್ ಮಾಡ್ಬೇಕ್ರಿ, ಅದ್ರ ನಿನ್ನ ಅವಶ್ಯನೇ ಇಲ್ಲ. ನಿನ್ನ ಶರೀರ ಪ್ರಾರಬ್ಧ ಹೆಂಗ ನಡೆಸ್ತೈತಿ ನಡೆಸ್ತೈತಿ ಅದನ್ನ. ಆದ್ರೆ ನಿನ್ನ ಕರ್ತವ್ಯ ಏನು ಅಂತಂದ್ರೆ ನಿನ್ನ ನಿಜವನ್ನ ಅರಿದು ಎದ್ದಿಂದ ನಿದ್ರೆ ಬರುವವರೆಗೂ, ಹುಟ್ಟಿನಿಂದ ಸಾವು ಬರುವವರೆಗೂ ನಿರಂತರ ನಾನು ಯಾರು ಅನ್ನುವಂತ ವಿಚಾರವನ್ನು ಮಾಡೋದು. ಅದಕ್ಕೆ ನಿರ್ವಾಣ ಷಟ್ಕದ ಒಂದು ಸ್ತೋತ್ರವನ್ನ ನಾವು ನೆನಪು ಮಾಡ್ಕೋಬೇಕಾಯ್ತಿ. ಶಂಕರಾಚಾರ್ಯರು ಹೇಳಿಕೊಟ್ಟಂತ ವಿಚಾರಗಳನ್ನ ಅದನ್ನ ನಿಜಗುಣರು ಕೂಡ ನಾನು ಯಾರು ಅಂತ ವಿಚಾರ ಮಾಡಿ ತಿಳಿಯೇ ಸಂಸಾರ ಸಾಗರವನ್ನು ಉತ್ತರಿಪುದು ಅರಿದೆ ಅಂತ ಹೇಳಿ. ತನು ವಿಧಾನಲ್ಲ, ಮನವಿಧಾನಲ್ಲ, ಹಸುವರ್ಗಗಳ ಎನಿಪೂ ನಾನಲ್ಲ. ಇದನ್ನ ವಿಚಾರ ಮಾಡ್ಬೇಕಾಯ್ತಿ. ನಾನು ಕಣ್ಣು ಕಿವಿ ಮೂಗು ನಾಲಿಗೆಯೂ ನಾನಲ್ಲ, ನಭವಲ್ಲ, ದರೆಯಲ್ಲ, ಸಿಕ್ಕಿ ವಾಯುಗಳು ಅಲ್ಲ, ನಾನು ಮನ ಬುದ್ಧಾದಿಗಳು ಅಲ್ಲ, ನನ್ನ ಬಾಹ್ಯ ಬಂಧನ ಯಾವುದೂ ಇಲ್ಲ, ನನ್ನ ಭೇದ ಅಭೇದಗಳು ನನಗೆ ಸಂಬಂಧ ಇಲ್ಲ, ನಾನೇನ ಸಚ್ಚಿದಾನಂದಮಯ ನಿತ್ಯ ಪರಿಪೂರ್ಣ ವಸ್ತುನೇ ಅಂತ ತಿಳ್ಕೋಬೇಕಾಯ್ತು. ನಾನು ಯಾರು ಅಂತ ವಿಚಾರ ಮಾಡಿ ನೋಡಿದ್ರೆ ನಾನು ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ವಸ್ತುನೇ ಇದ್ದು ಕೂಡ ಅದನ್ನು ಮರ್ತಂಗೆ ಆಗೈತಿ, ಅದನ್ನ ಅರಿಬೇಕಾಗೈತಿ. ಅದನ್ನ ತಿಳಿಸ್ಕೊಡ್ತಾರ ಅನುಭವಗಳು. ಅರುವೇ ನೀನಿದ್ದಿ ಅಂತ ಸದ್ಗುರುಗಳು ತಿಳಿಸ್ಕೊಡ್ತಾರೆ. ಅರುವು ತಾನೆಂದು ಸದ್ಗುರು ಪೇಳಿ ತಿಳಿಯೋನೇ ಜಾಣರ ದೇವ ಅಂತ. ನಾವು ಅದನ್ನ ತಿಳ್ಕೊಂಡಾಗ ಜಾಣರಕ್ಕೆವು ಅಂದ್ರೆ ಮನುಷ್ಯ ಜನ್ಮದ ಸ್ವಾರ್ಥಕತೆ ಆಗುತ್ತೆ, ಇಲ್ಲ ಅಂದ್ರೆ ವ್ಯರ್ಥ ಹೋಗುತ್ತೆ. ಅದಕ್ಕೆ ಹೆಚ್ಚು ನಾವು ಈ ಜನ್ಮವನ್ನ ಎದಕ್ಕೆ ಮೀಸಲಿಡ್ಬೇಕಂದ್ರೆ ನಮ್ಮ ನಿಜವನ್ನ ಅರಿಯುವ ಸಲುವಾಗಿದ್ದನ್ನ ಅಂತ ಒಂದು ಕಾರ್ಯದೊಳಗೆ ತೊಡಗಿ ಏನೋ ದಾನಿಗಳಾದಂತ ನಿಮ್ಮ ಫಕೀರಪ್ಪ ದೊಡ್ಡಪ್ಪ ಅವರು, ಈ ನಿಮ್ಮೆಲ್ಲ ಊರಿನ ಹಿರಿಯರ ಸಹಕಾರ ಇದನ್ನ ಇಂಥ ಒಂದು ಆಶ್ರಮವನ್ನ ಕಟ್ಟಡವನ್ನ ನಿರ್ಮಾಣ ಮಾಡಿರಿ. ನಿರ್ಮಾಣ ಮಾಡಿ ಇದನ್ನ ಎದಕ್ಕೆ ಉಪಯೋಗ ಮಾಡ್ಕೋಬೇಕಾಯ್ತಂತ ನಿತ್ಯ ಈ ವಿಚಾರಗಳನ್ನ ಚಿಂತನೆ ಮಾಡೋದ್ರ ಸಲುವಾಗಿ.
ಎದಕ್ಕೆ ಅಂತಂದ್ರೆ ನಿತ್ಯ ನಾನ್ ನಿತ್ಯ ನಿರ್ಮಲ ನಿರೂಪ ಅದೇನೆ, ನಿರಾಕಾರ ನಿರ್ಗುಣ ಸ್ವರೂಪನ ಅದೇನೆ ಅಂತ ಇದ ಚಿಂತನೆ ಒಳಗೆ ಕಾಲ ಕಳೆಯಾಕ. ಯಾಕಂದ್ರ ಹೆಣದ ಮುಂದಿದ್ರ ಅಳು ತಪ್ಪುದಿಲ್ಲ ಅಂತ, ಅದಕ್ಕೆ ಮನಿ ಒಳಗಿದ್ರ ಅಲ್ಲಿ ಸಂಸಾರ ಜಂಜಾಟ ಬಿಡುದಿಲ್ಲ, ಇದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡು ಆಶ್ರಮಗಳನ್ನ ಮಾಡ್ರಿ ನಿಮ್ಮ ಊರಾಗ ಅಂತ ಅಜ್ಜಾರು ಹೇಳ್ತಿದ್ರು. ಆಶ್ರಮಗಳನ್ನ ಮಾಡ್ಕೊಂಡ್ರಂದ್ರ ಯಾರ ಸಲುವಾಗಿಪ್ಪ ಅಂತಂದ್ರೆ ನಿಮ್ಮ ಸಲುವಾಗಿ, ಅವು ಬೇರೆದವ್ರ ಸಲುವಾಗಿ ಅಲ್ಲ. ನಿಮ್ಗ ನಿಮ್ಮನ್ನ ನೀವು ತಿಳ್ಕೊಳ್ಳಿಕ್ಕಿನ ಅಲ್ಲಿ ಬಂದು ವೇಳೆಯನ್ನು ಮೀಸಲಿಟ್ಟು ಎರಡು ವೇಳೆ ಶ್ರವಣ ಮಾಡ್ರಿ, ಮೂರು ವೇಳೆ ಮನನ ಮಾಡಿ ನಿಧಿಧ್ಯಾಸನ ಪೂರ್ವಕವಾಗಿ ನಾನು ಈ ದೇಹ ಅಲ್ಲ, ದೇಹಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಅರುವುದಿನಿ ಅನ್ನುವಂಥ ವಿಚಾರವನ್ನ ಮಾಡ್ತಾ ಮಾಡ್ತಾ ಅರು ಸ್ವರೂಪರಾಗಿ ಉಳಿಬೇಕಾಗೈತಿ. ಅಂತ ಒಂದು ಕರ್ತವ್ಯದೊಳಗೆ ತೊಡಗಿ ನಮ್ಮ ಜೀವನವನ್ನ ಸ್ವಾರ್ಥಕ ಮಾಡ್ಕೊಂಡು ಅಂತ ಹೇಳಿ ನಾನು ಒಂದೆರಡು ಮಾತನ್ನ ಮುಗಿಸ್ತೇನೆ.
ಅತ್ಯಂತ ಶ್ರೇಷ್ಠವಾದಂತಹ ವಿಚಾರವನ್ನ ನಾವು ಸದ್ಗುರುನಾಥರಿಂದ.